ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಯ್ಕೆಯ ಪ್ರಕ್ರಿಯೆಯಲ್ಲಿ ಮೀಸಲಾತಿ, ಯಾವ ಕೆಟಗರಿಗೆ ಎಷ್ಟು ಶೇಕಡ ಮತ್ತು ಎಷ್ಟು ಸೀಟುಗಳು ಸಂಪೂರ್ಣ ಮಾಹಿತಿಯನ್ನು ಗ್ರಾಫಿಕ್ಸ್ ಸಹಿತ ಇಂದು ನೀಡಲಿದ್ದೇನೆ. ಈ ವಿಡಿಯೋವನ್ನು ತಪ್ಪದೆ ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ ಮತ್ತು ನಾವು ಮಾಡಿದ ವಿಡಿಯೋವು ಸಾರ್ಥಕತೆಯನ್ನು ಪಡೆಯುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಇಂದು ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವೆಲ್ಲ ಕೆಟಗರಿಗೆ ಎಷ್ಟು ಮೀಸಲಾತಿ, ಎಷ್ಟು ಸೀಟುಗಳು, ಅದು ಪೈಚಾರ್ಟ್ ಒಂದೊಂದಿಗೆ ನಿಮಗೆ ವಿವರಣೆಯನ್ನು ನೀಡಲಿದ್ದೇನೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಆಯ್ಕೆಯ ಪ್ರಕ್ರಿಯೆಯಲ್ಲಿ ಬಾಲಕಿಯರಿಗೆ ಎಷ್ಟು ಮೀಸಲಾತಿ ಮತ್ತು ಎಷ್ಟು ಶೇಕಡ ಪ್ರತಿಯೊಂದು ವಿವರಣೆಯನ್ನು ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಒಟ್ಟು ಆಯ್ಕೆಯ ಭಾಗದಲ್ಲಿ ಒಂದು ಬೈ ಮೂರು ಭಾಗ ಅಂದರೆ ಮೂವತ್ತ್ಮೂರು ಶೇಕಡ, ಅಂದರೆ ಎಂಬತ್ತು ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಇದು ಮೂವತ್ತ್ಮೂರರಿಂದ ನಲವತ್ತೈದು ವಿದ್ಯಾರ್ಥಿನಿಯರು ಅಂದರೆ ಬಾಲಕಿಯರನ್ನು ಆಯ್ಕೆ ಮಾಡುತ್ತಾರೆ. ಇದು ಜಿಲ್ಲಾವಾರು ಏರುಪೇರನ್ನು ಸಹ ನಾವು ಕಾಣುತ್ತೇವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಇದು ಮಂಗಳೂರಿನ ಹತ್ರ ಇರುವ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವ ಶಾಲೆ. ಗುರುಕುಲ ಪದ್ಧತಿಯ ಜೊತೆಗೆ C B S E pattern ಹೊಂದಿರುವ ಶಾಲೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ಕಾರ್ಯಾಗಾರ, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ, ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿಯಲ್ಲಿ ಓದುತ್ತಿರುವರು. ಅಂದರೆ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಆರನೇ ತರಗತಿಗೆ ಪ್ರವೇಶ, ಏಳನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಎಂಟನೇ ತರಗತಿಗೆ ಪ್ರವೇಶ. ಹದಿನೈದು ದಿನಗಳ ಕಾರ್ಯಾಗಾರ. ಈ ಕಾರ್ಯಾಗಾರದಲ್ಲಿ ಆನ್ಲೈನ್ ತರಗತಿಗಳು ಮತ್ತು ವಸತಿ ಸಹಿತ ವಿಶೇಷ ಕಾರ್ಯಾಗಾರ ಇರುತ್ತದೆ. ಇದರಲ್ಲಿ ತಬಲ, ಹಾರ್ಮೋನಿಯಂ ಎಲ್ಲವನ್ನೂ ಕಲಿಸಿಕೊಡುತ್ತೇವೆ ಮತ್ತು ಪ್ರವೇಶದ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ಆತ್ಮೀಯರೇ, ಏಳನೇ ತರಗತಿಯಲ್ಲಿ ಕೆಲವು ಸೀಟುಗಳು ಮಾತ್ರ ಲಭ್ಯ. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸಿಗೆ ಕರೆ ಮಾಡಿರಿ. ಆತ್ಮೀಯರೇ, ಗುರುಕುಲ ಪದ್ಧತಿಯ ಜೊತೆಗೆ ಭಾರತದ ಪರಂಪರೆಯನ್ನು ಸಹ ಕಲಿಸಿಕೊಡುತ್ತಾರೆ. ಭಾರತದ ಏಕಮಾತ್ರ ಶಾಲೆ. ಇಂಥ ಶಾಲೆಗೆ ಪ್ರವೇಶ ಪಡೆಯುವುದು ಒಂದು ಪುಣ್ಯದ ವಿಷಯವಾಗಿರುತ್ತದೆ, ನಿಮ್ಮ ಮಗುವಿನ ಸೌಭಾಗ್ಯವಾಗಿರುತ್ತದೆ. ಅದಕ್ಕಾಗಿ ನಿಮ್ಮ ಮಗುವಿನ ಭವಿಷ್ಯಕ್ಕಾಗಿ ಯೋಚಿಸಿರಿ, ಕರೆಯನ್ನು ಮಾಡಿರಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಗ್ರಾಮೀಣ ಮೀಸಲಾತಿ.
ನವೋದಯವು ಒಂದು ಕಲ್ಪವೃಕ್ಷವಾಗಿದೆ. ಅದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕನಿಷ್ಠ ಎಪ್ಪತ್ತೈದು ಶೇಕಡ ಒಟ್ಟು ಆಯ್ಕೆಯಲ್ಲಿ ಅರವತ್ತರಿಂದ ಎಪ್ಪತ್ತೈದು ಭಾಗದ ವಿದ್ಯಾರ್ಥಿಗಳನ್ನು ಇಲ್ಲಿ ಗ್ರಾಮೀಣ ಭಾಗದಿಂದ ಆಯ್ಕೆ ಮಾಡುತ್ತಾರೆ. ಎಂಬತ್ತು ವಿದ್ಯಾರ್ಥಿಗಳಲ್ಲಿ ಅರವತ್ತರಿಂದ ಎಪ್ಪತ್ತೈದು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಿಂದ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ, ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಾವು ನಡೆಸುತ್ತೇವೆ. ವಸತಿಯನ್ನು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಇದು ನಮ್ಮ ವಿಶೇಷವಾಗಿದೆ. ಆನ್ಲೈನ್ ತರಗತಿಗಳನ್ನು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಇದೆ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್, ನಮ್ಮದೇ ಆದ ಆ್ಯಪ್, ಅಪ್ಗ್ರೇಡೆಡ್ ಆ್ಯಪ್. ಈ ಆ್ಯಪಿನಲ್ಲಿ ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ, ವಿಶೇಷವಾಗಿ ಏಳನೇ ತರಗತಿ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಎರಡು ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಒಂದು ವಿಕ್ಟರಿ ನವೋದಯ, ಇನ್ನೊಂದು ಅದು ಜನರಲ್ ಫೀಲ್ಡ್ ಮಾರ್ಷಲ್ ಕರಿಯಪ್ಪ. ಅದು ಕರ್ನಾಟಕದಲ್ಲೇ ಪ್ರಥಮ. ಏಕೆಂದರೆ ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾದ ಕೋರ್ಸ್ಗಳು ನಮ್ಮಲ್ಲಿ ಲಭ್ಯ. ಆತ್ಮೀಯರೇ, ಕರ್ನಾಟಕದಲ್ಲೇ ಇದು ಪ್ರಥಮ. ಆತ್ಮೀಯರೇ, ನಿಮ್ಮ ಮಗು ಐದನೇ ತರಗತಿಯಲ್ಲಿ ಓದುತ್ತಿರಬೇಕಾದರೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ಆಯ್ಕೆ ಆಗಿಲ್ಲವೇ? ಇಲ್ಲಿದೆ ಸುವರ್ಣ ಅವಕಾಶ. ನಿಮ್ಮ ಮಗು ಏಳನೇ ತರಗತಿ, ಎಂಟನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಕೆಟಗರಿ ವೈಸ್ ಮೀಸಲಾತಿ ಮತ್ತು ಈ ಭಾಗದಲ್ಲಿ ನಿಮಗೆ ದಿನಾಂಕವನ್ನು ಸಹ ತಿಳಿಸುತ್ತೇನೆ, ಫಲಿತಾಂಶದ ನಿಖರವಾದ ದಿನಾಂಕ ಇಲ್ಲಿ ನೋಡೋಣ. ಎಸ್ ಸಿಗೆ ಹದಿನೈದು ಶೇಕಡ, ಎಸ್ ಟಿಗೆ ಏಳು ಪಾಯಿಂಟ್ ಐದು ಶೇಕಡ, ಒ ಬಿ ಸಿಗೆ ಇಪ್ಪತ್ತೇಳು ಶೇಕಡ ಮತ್ತು ಜನರಲ್ ಕೆಟಗರಿಗೆ ಐವತ್ತು ಶೇಕಡ. ಆತ್ಮೀಯರೇ, ಎಸ್ ಸಿ ಕೆಟಗರಿಯಿಂದ ಪ್ರತಿ ಜಿಲ್ಲೆಗೆ ಹದಿನೈದರಿಂದ ಇಪ್ಪತ್ತು ವಿದ್ಯಾರ್ಥಿಗಳ ಆಯ್ಕೆ, ಎಸ್ ಟಿ ಕೆಟಗರಿಯಲ್ಲಿ ಹನ್ನೊಂದರಿಂದ ಹನ್ನೆರಡು ವಿದ್ಯಾರ್ಥಿಗಳು ಆಯ್ಕೆ, ಒ ಬಿ ಸಿಯಿಂದ ಮೂವತ್ತ್ನಾಲ್ಕರಿಂದ ನಲವತ್ತೈದು ವಿದ್ಯಾರ್ಥಿಗಳ ಆಯ್ಕೆ, ಜನರಲ್ ಇಂದ ಹನ್ನೆರಡರಿಂದ ಹದಿನೈದು ವಿದ್ಯಾರ್ಥಿಗಳು ಆಯ್ಕೆ ಪ್ರತಿ ಜಿಲ್ಲೆಯಿಂದ. ಇದು ಗ್ರಾಮೀಣ ಮತ್ತು ನಗರ ಭಾಗದಿಂದ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾವು ಈ ಭಾಗದಲ್ಲಿ ನಿಮಗೆ ಹೇಳಿದ್ದೆ ಫಲಿತಾಂಶ ಯಾವ ದಿನಾಂಕದಂದು ಬರುತ್ತದೆ. ಮಾರ್ಚ್ ಕೊನೆ ವಾರದಲ್ಲಿ.
ಅಥವಾ ಏಪ್ರಿಲ್ ಒಂದನೇ ಎರಡನೇ ವಾರದಲ್ಲಿ ಈ ಸಲ ನಿಖರವಾದ ಫಲಿತಾಂಶವನ್ನು ನವೋದಯ ಸಮಿತಿಯಿಂದ ಈ ಫಲಿತಾಂಶ ಬರಲಿದೆ. ಏಕೆಂದರೆ ನಾವು ಅನೇಕ ಸಾರಿ ನಾವು ಕಾಲ್ ಸೆಂಟ್ರಿಗೆ ಕರೆಯನ್ನು ಮಾಡಿ ಮಾಹಿತಿಯನ್ನು ತಿಳಿಯುತ್ತಾ ಇದ್ದೇವೆ. ಫಲಿತಾಂಶ ಪ್ರಕಟವಾದ ಕೂಡಲೇ ನಿಮಗೆ ವಿಡಿಯೋ ಮಾಡಿ ಬಿಡಲಿದ್ದೇನೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ವಸತಿ ಸಲುವಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಆತ್ಮೀಯರೇ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ವಸತಿ ಶಾಲೆಗಳ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿರುತ್ತದೆ. ಆತ್ಮೀಯರೇ, ವಸತಿ ಮತ್ತು ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.